ಅತ್ಗೆ ಅತ್ಗೆ ಸರೋಜಮ್ಮ.
ಓ ಶಿವಪ್ಪ.
ಎಲ್ಲೋದ್ಲತ್ಗೆ ಸರೋಜಮ್ಮನ?
ಅವಳ ಅದೇನೋ ಆಫೀಸ್ ಹತ್ರ ಕೆಲಸ ಇದೆ ಅಂತ ಹೋದ್ಲಪ್ಪ.
ಅಂಬುಜಿ?
ಓ ಬಲೆ ಕೆಲಸ ಕೊಟ್ಬಿಡ್ಲಪ್ಪ, ಎಲ್ಲೆಲ್ಗೋ ಓಡತ್ತಾಳಪ್ಪ. ಅಯ್ಯೋ ಕರ್ಕೊಂಬಂದಿದ್ದಾಯ್ತು, ಮಲ್ಕೊಂಡವಳೆ. ಯಾಕಪ್ಪ ಊರ್ಕೋತೀನಿ ಅಂತ ಹೋದೆಲ್ಲ ನೀನು?
ಅದೇ ಊರಿಗೆ ಹೋಗ್ತೀನಂತ ಹೋದ್ನಿ. ಅದೇ ಆ ಅಮ್ಮನ ಅಖಿಲಮ್ಮನು ಶಂಕರಪ್ಪನು ಅವರು ಮಗನ್ಕ ಚೈತನ್ಯನ ಕೊಡಬೇಕು ಅಂತ ನಾವು ಒಂದ್ಸರಿ ಅನ್ಕೊಂಡಿದ್ರಲ್ಲ.
ಹ್ಞೂ ನೀನಂದಿದ್ದೆ. ಹ್ಞೂ ಏನಪ್ಪ?
ಯಾಕೋ ನೋಡಂಗಿದ್ರೆ ಅವರು ಸಂಬಂಧ ಆಗಿ ಬರಂಗಿಲ್ಲ ಅನ್ಸ್ತದೆ ಅತ್ತಿಗೆ. ಆ ಹುಡುಗನೇನೋ ಇನ್ನೂ ನಾಲ್ಕೈದು ವರ್ಷ ಮದುವೆ ಆಗಲ್ಲ ಅಂತ ಅಂತ ಅವನಂತೆ.
ನಾಲ್ಕೈದು ವರ್ಷ ಮದುವೆ ಆಗಲ್ಲ ಅಂತಂದರೆ ನಾವು ಹೆಣ್ಣು ಮಗುನ ಹಂಗೆ ಇಕ್ಕೊಳಕ್ಕಾಗ್ತದೇನಪ್ಪ? ಹಾಂ, ಇನ್ನು ಈ ಆರು ತಿಂಗಳ ಕೈಲಿ ಅವಳ್ಗ ಇಪ್ಪತ್ತ ಮೂರು ತುಂಬಿ ಇಪ್ಪತ್ನಾಲ್ಕರಾಗ ಬೀಳ್ತದೆ. ಏನು ಚೆನ್ನಾಗಿರ್ತದೆ ವಯಸ್ಸಾದ ಮೇಲೆ ಹೆಣ್ಣು ಮಕ್ಳಿಗೆ ಮದುವೆ ಮಾಡಿದ್ರೆ? ಚಿಕ್ಕ ವಯಸ್ಸಾಗೆ ಮದುವೆ ಮಾಡಿದ್ರೆ ಚೆನ್ನಾಗಿರ್ತದೆ. ಆಗಲಿ, ಇನ್ನೊಂದು ಸತಿ ಕೇಳಬೇಕಾಗಿತ್ತಪ್ಪ ನೀನು.
ಇಲ್ಲ ಅದಕ್ಕೆ ಒಂದು ಸತಿ ಅವ್ರು ಹಂಗಂದ್ಮೇಲೆ ನಾನು ಬಲವಂತ ಮಾಡಲ್ಲ. ನಮ್ಮ ಮಗು ಏನು ನಮಗೆ ಬಾರನಾ? ನಾನು ಬಲವಂತ ಮಾಡೋಕ್ಕೋಗಲ್ಲ. ಎಲ್ಲನ ಬೇರೆ ಕಡೆ ನೋಡೋಣ ಬಿಡು. ಸರೋಜಮ್ಮನು ಯಾರೋ ಅವರೇ ಅಂತ ಹೇಳಿದ್ಲು, ಅವ್ರನ್ನೇ ಕರೆಸ್ಲಿ, ಅವರೇ ನೋಡ್ಕೊಂಡೋಗ್ಲಿ. ನಾವು ಮ್ಯಾಲೆ ಬಿದ್ದು ನೀವು ಮಾಡ್ಕೊಳ್ರಿ ಮಾಡ್ಕೊಳ್ರಿ ಅಂತ ಹೇಳಕತ್ತದ ಅತ್ತಿಗೆ. ನಮ್ಮ ಮಗುಕ್ಕೆ ಏನು ಕಮ್ಮಿ ಆಗದೆ? ಏನು ಗುಣ ಇಲ್ಲ, ಅಂದ ಇಲ್ಲ, ಚಂದ ಇಲ್ಲ, ಏನು ಕಮ್ಮಿ ಆಗದೆ ನಮ್ಮ ಮಗುಕ?
ಅಲ್ಲ, ಅವತ್ತು ನಿಂಗೆ ಅನ್ಕೊಂಬಿಟ್ಟಿದ್ರಲ್ಲ ನಾವು, ಅದಕ್ಕೆ
ಅನ್ಕೊಂಡಿದ್ರೆ ಅವರೇ ನಮ್ಮ ಮನೆ ಬಾಗಿಲಿಗೆ ಬರಬೇಕಾಗಿತ್ತು. ನಾನೇ ಅವ್ರ ಮನೆ ಬಾಗಿಲಿಗೆ ಹೋಗಿ ಕೇಳಿದ್ನೆ, ಅವ್ರು ಆಗಲ್ಲ ಅಂದ್ರಂತೆ. ಆ ಹುಡುಗನು ಇನ್ನೂ ನಾಲ್ಕೈದು ವರ್ಷ ಬಲವಂತ ಯಾಕೆ ಮಾಡ್ಬೇಕತ್ಗೆ? ಮಾಡ್ಕೊಳ್ರಿ ಮಾಡ್ಕೊಳ್ರಿ ಅಂತ ಗಂಡೋರು ಬಲವಂತ ಮಾಡ್ಬೇಕು, ನಾವು ಹೆಣ್ಣೋರು ಹೋಗಿ ಬಲವಂತ ಮಾಡೋಕತ್ತದ? ಅಯ್ಯೋ ಎತ್ತೋ ಏನೋ ಏನು ಕತೆನೋ, ಏನು ಇವ್ರು ಇಷ್ಟು ಬಲವಂತ ಮಾಡ್ತಾವ್ರೆ ಅಂತ ಅಪವಾದ ಬರ್ತದೆ. ಯಾಕೆ ಬೇಕು?
ಹಂಗಾದ್ರೆ ಬಿಡಪ್ಪ, ನಿನ್ನ ಮನ್ಸಿಗೆ ಸಮಾಧಾನ ಇಲ್ಲ ಅಂತಂದರೆ ಬೇಡ ಬೇಡ ಬಿಡು. ಹ್ಞೂ, ಯಾರೋ ಮಾಡ್ಕೊಂಡು ಹೋಗ್ತಾರೆ.
ಅದಕ್ಕೆ ಸರೋಜಮ್ಮನ ಹೇಳಿದ್ಲು, ಅದು ಯಾರನ್ನೋ ಕರೆಸ್ತೀನಿ ಅಂತ, ಕರ್ಸಮ್ಮ ನೋಡೋಣ ಅಂತ ಹೇಳೋಣ ಅಂತ ಬನ್ನಿ. ಎಲ್ಲ ಎಲ್ಲೋ ಆಫೀಸ್ ಹತ್ರಕ್ಕೆ ಹೋಗೋಳೆ ಅಂತೆ.
ಹ್ಞೂ ಹೋಗೋಳಪ್ಪ.
ಚೆನ್ನಮ್ಮನು?
ಚೆನ್ನಮ್ಮನು ಅಂಬುಜಿ ಸ್ನೇಹ ಮಲ್ಕೊಂಡವ್ರೆ.
ಸರೋಜಮ್ಮನು ಅವ್ರು ಯಾರಿಗೋ ಹೇಳಿ, ಅವ್ರಂತ ಇಂಥ ದಿವಸ ಬರ್ತೀನಿ ಅಂತಂದರೆ నాకు ಒಂದು ದಿವಸ ಮುಂಚೆಗೆ ಫೋನ್ ಮಾಡಿರಿ, ನನ್ನ ಚೈತನ್ಯ ನಾನು ಕರ್ಕೊಂಬರ್ತೀನಿ.
ಸರಪ್ಪ, ಅವಳು ಬಂದಮೇಲೆ ಹೇಳ್ತೀನಿ.
ಹ್ಞೂ ಸರಿ ಅದಕ್ಕೆ ನಾನು ಹೋಗಿರ್ತೀನಿ, ಫೋನ್ ಮಾಡಲಿ.
ಹ್ಞೂ ಸರಿ ಸರಿ ಆಯಿತು. ಅದಕ್ಕೆ ಆ ಹುಡುಗನ ಬೇಡ ಅಂತನೋ? ಅಯ್ಯೋ ಇವಾಗಿನ ಕಾಲದಾಗ ಹುಡುಗರು ವಿಚಿತ್ರ, ಯಾಕೆ ಬೇಕು ಹೇಳು ನಮ್ಗೆ? ಏನು ಬಲವಂತ ಮಾಡಿ ಕೊಡೋ ಅಂಥದ್ದೇನು? ನಮ್ಮ ಮಗುಕ್ಕೇನು ಕೈ ಕುಂಟ ಕಾಲು ಕುಂಟ? ಏನು ಬೇಕಾಗಿಲ್ಲ, ಯಾರೋ ಬಂದು ಮಾಡ್ಕೊಂಡು ಹೋಗ್ತಾರೆ.
ಎಂತ ತೆತ್ತಾಯಿತು ತಾರುಣ್ಯ ನಮ್ಮ ಮದುವೆ ಆದ್ರೆ ನಮ್ಮ ಲಪ್ಪನ್ ಕತ್ತಾತಾನೆ ಅಂತ ಹೇಳ್ತಾವನೆ ನಗು. ನಮ್ಮ ಲಪ್ಪನ್ ಇಡಬೇಕು, ನಮ್ಮ ಲಪ್ಪನ್ ಚೆನ್ನಾಗಿಡಬೇಕು. ನಾನು ಎಷ್ಟೊಂದು ಆಟ ಇಟ್ಟಂದಿದ್ನೆ, ನನ್ನ ಕಾಡುನ್ನ ಎಡಪುಳನಾಗೆಲ್ಲ ಓದ್ತಲೆ ಅಂತ.
ಎಂತ ತೆತ್ತಾಗೋಯ್ತು. ನಮ್ಮ ಅಮ್ಮನ್ಗೆ ಎಲ್ಲ ಅಂದ್ರೆ ಎಲ್ಲ ಹೋಗಿ ಕೂತೋಗಿದ್ದವಳು. ನಮ್ಮ ತಡಾದಿ ಆಗ್ತದೆ ಮನೆಗ. ನಾನೇ ಹೋಗ್ತೀನಿ ತಡಿ, ತಡಾದಿ ಆಗ್ತದೆ ಮನೆಗ ಬತ್ತು ನಮ್ಮ ಅಮ್ಮನ ಕೈಯಲ್ಲೇ ಕೊಯ್ತೇನ. ಇಲ್ಲ ಅಂದ್ರೆ ನಂಗೆ ನೆಮ್ಮದಿನೇ ಇಲ್ಲ.
ಮೋ, ಯಾಕಮ್ಮ ಹಂಗಳ್ತಾ ಇದೀಯಾ?
ಕೈಲಾಜು.
ಯಾಕೆ, ಏನಾಯ್ತು? ಯಾಕೆ ಅಳ್ತಾ ಇದೀಯಾ? ಅಯ್ಯೋ ಭಗವಂತ, ಏನಾಯ್ತಮ್ಮ? ಯಾಕಮ್ಮ? ಯಾರು ಏನಂದ್ರು?
ಏ ಅಮ್ಮ, ತಾರುಣ್ಯ ಎಂತ ತೆತ್ತಾಗೋಯ್ತು.
ಏ ಕಾರುಣ್ಯ, ಯಾಕೆ ಅಳ್ತಾ ಇರೋದು ಅಮ್ಮನ?
ಅಯ್ಯೋ ಅಣ್ಣಯ್ಯ, ಅಮ್ಮನ ಬುದ್ಧಿ ಗೊತ್ತಲ್ಲ. ಹೋಗು, ನೀನು ಓದ್ಕೊ ಹೋಗು. ಎಕ್ಸಾಮ್ ಬರಿಬೇಕಲ್ಲ, ಹೋಗು ಹೋಗು. ನಿನ್ ಕೆಲಸ ನೀನು ನೋಡ್ಕೊ ಹೋಗು, ನಾನು ನೋಡ್ಕೊಂತೀನಿ ಅಮ್ಮನ್ನ.
ಅದೇನಮ್ಮ, ನಿಂಗೂ ಅಮ್ಮನಿಗೆ ಸರಿ.
ನೀನು ಹೋಗಣ್ಣಯ್ಯ.
ಅಮ್ಮ, ಯಾಕೆ ಇವಾಗ ನೀನು ಅಳ್ತಾ ಇರೋದು? ಏನಾಯ್ತು ಅಂತ ಅಳ್ತಾ ಇದೀಯಾ?
ನಿಮ್ಮ ಅಪ್ಪನ ಹೇಳ್ಬಿಟ್ಟು ನಮ್ಮ ಯಾರಿಗೂ ಹೇಳ್ಬೋದು ಅಂತ. ನಾನು ಅದಕ್ಕೆ ಯಾರಿಗೂ ಹೇಳೋದೇ ಇಲ್ಲ.
ನೀನು ಹೇಳಿಲ್ಲ ಅಂದ್ರೂ ನನಗೆ ಗೊತ್ತಾಗುತ್ತೆ.
ನಿಂಗೆ ಗೊತ್ತಾಯ್ತಾ? ಹೆಂಗ್ ಗೊತ್ತಾಯ್ತು?
ನೀವಿಬ್ರು ಮಾತಾಡ್ತಾ ಇದ್ರಲ್ಲ, ಆವಾಗ ನಾನು ಕೇಳಿಸ್ಕೊಂಡೆ.
ನೋರು ತಾರುಣ್ಯ, ಅವ್ನು ಯಾರೋ ಎಂದು ಹೇಳ್ಬಿಟ್ಟವನೆ ಕಣ್ಣನ್ ಮತನು. ನಿಮ್ ತಾತನ್ ಸತ್ತೋಗ್ತಾನೆ ಅಂತ ಹೇಳ್ಬಿಟ್ಟವನೆ.
ಅಮ್ಮ, ಯಾರು ಏನೂ ಹೇಳಿಲ್ಲ. ಇದೆಲ್ಲ ಪಪ್ಪ ಆಡ್ತಾ ಇರೋ ನಾಟಕನಮ್ಮ. ನೀನು ಅದನ್ನೇ ನಂಬುಟಾ? ದಡ್ಡಿ ಅನ್ನೋದು ಅದಕ್ಕೆ ನಿನ್ನ.
ಏನೇ ಹೇಳ್ತಾಳೆ ನೀನು? ನಿಮ್ಮ ಅಪ್ಪನು ಸುಮ್ ಸುಮ್ಮನೆ ಹೇಳಿರೋದನ್ನಂತ?
ಹ್ಞೂ ಅಮ್ಮ, ಪಪ್ಪ ಮೊನ್ನೆ ಬಂದಿದ್ದಲ್ಲ ನಿನ್ನೆ ಹರ್ಷ, ಅವ್ರನ್ನ ಮದುವೆ ಆಗಲಿ ನಾನು ಅಂತ ಪಪ್ಪ ನಿಂಗೆ ಹಂಗೆ ಹೇಳಿರೋದು.
ಅಯ್ಯೋ, ಅವನ ಮಾತ ಮುಚ್ಚೋಗ ಹೋಗು. ಅವನ್ಕ ಬಡಬರ್ನೋಗ ಬನ್ನುವ ತನ್ನೋಗ ಅವನ್ಕ ಕರಿನಾಗ ತತ್ತ ಎಂತ ಮಾತು ಹೇಳ್ಬಿಟ್ಟಣ ನಮ್ಮ ಅಪ್ಪನ ಮೇಲೆ? ಅಯ್ಯೋ, ನಾನೆಲ್ಲೋ ನಿದ್ವೆ ಏತವಣೆ ಅಂತ ಹೇಳಿದ್ದು, ಊಟ ತಿಂದಿರ, ನೀರ್ ಕುಡಿತೀರ, ನಮ್ಮ ಅಪ್ಪನ ಅಂತ ಬಾಯ್ ಬರ್ಕೊಂಡು ತೂತಕೊಂಡಿದ್ದೀನಿ. ಇವನು ಎಂತ ತೆತ್ತ ಮಾರುತ್ತಾನೆ ಇವನು? ಅಯ್ಯೋ ಮುಂದೆ ಮಾತನೆ, ಇವನೇ ಬಿಟ್ಟು ಬಿಟ್ಟಿನ ನಾನು? ಇವನ್ನಂತೂ ಇತ್ತಕ್ಕೆ ತುಮ್ಮನೆ ಬಿರಲ್ಲ ನಾನು, ತುಮ್ಮನೆ ಬಿರಲ್ಲ ನೋರೆ. ಚೈತನ್ಯ, ಆ ಡಾಕ್ಟರ್ ಮದುವೆ ಆಯೇ ಬೇಕು. ನೀನ್ ಏನ್ ಮಾಡ್ತೀಯೋ ಏನ್ ಬಿತ್ತೀಯೋ ಅದೆಲ್ಲ ನಂಗೆ ಗೊತ್ತಿಲ್ಲ, ಮದುವೆ ಆಯೇ ಬೇಕು.
ನಾನಿದೀನಿ ಸುಮ್ಮನೆ ರಮ್ಮ, ನಾನೆಲ್ಲ ನೋಡ್ಕೊಂತೀನಿ. ನೀನೇನು ಯೋಚನೆ ಮಾಡಬೇಡ. ನೀನು ಅಳೋಕ್ ಮುಂಚೆ, ನೋವು ಪಡೋಕ್ ಮುಂಚೆ ನನ್ನ ಹತ್ರ ಆ ಮಾತು ಹೇಳು, ಆಯ್ತಾ? ಏನೇ ವಿಷಯ ಇದ್ರೂ ನನ್ನ ಹತ್ರ ಚರ್ಚೆ ಮಾಡು. ನೀನು ಸುಮ್ ಸುಮ್ಮನೆ ಹತ್ಕೊಂಡು ಕುತ್ಕೊಳೋದಲ್ಲ ದಡ್ಡಿ ಥರ.
ಅಯ್ಯಯ್ಯೋ, ಎಂತ ಮುಂದೆ ಮಗನಮ್ಮ ನಗುಗನು, ಇಂಥ ಮುಂದೆ ಮಗ ನಾನೆಲ್ಲೂ ನೋಡಿಲ್ಲಲ್ಲಮ್ಮ. ಲಾತ್ಕನಮ್ಮ ಲಪ್ಪನ್ ತಳ ಮೇಳಕ್ಕೆ ತಂದಿಪ್ಪಿದ್ನಲ್ಲೇ ತೆಳ್ಳು ನಾತಿ ಹೊತ್ತು ಮಗನಿದ್ರೆ ತಳ್ತಾನ್ ಮೇಳಕಲ್ಲ ಅನ್ನೋದಕ್ಕೆ ಏನೋ ಗ್ಯಾರಂಟಿ?
ಹಂಗೆಲ್ಲ ಏನೂ ಇಲ್ಲ. ತಾತನವರು ಜಾಸ್ತಿ ಶ್ರೀಮಂತರಲ್ಲ, ಅದಕ್ಕೆ ಅಪ್ಪನಿಗೆ ಹೊಟ್ಟೆ ಗುರಿ ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ. ಎಲ್ಲ ಅವರಿಗೆ ಐತೆ, ನಮ್ಗೇನು ಕೊಡಲ್ಲ ಅಂತ.
ತೊತ್ತವನಲ್ಲೇ ಮನೆ ತೊತ್ತವಣೆ, ಆ ತಾತ ತೊತ್ತವಣೆ, ಗೋಡ ತೊತ್ವ ಅವಾಗ ಅವಾಗ ದುಡ್ಡು ಕೊತ್ತೈತಾನೆ. ಇಡೋ ಬಡೋದೆಲ್ಲ ಇವನ್ಗೆ ತೊತ್ತಿಟ್ರೆ ಮನೆಗೆ ಅದ್ದೊಂದು ಮಕ್ಳು ಅವರ ದುರಿಯೋರು, ಅವ್ರಿಗೇನು ಮನ್ಕೋತಾನ ಇವನು? ಅತ್ತೆ ಉಡೋಗ ಬಳ್ಳಿ ಇವತ್ತು ಮನೆಗ ಬಳ್ಳಿನೇ ಇವತ್ತು ಅವನ್ ತಂತು ತುಮ್ಮನೇ ಬಿರಲ್ಲ ನಾನು. ನನ್ನ ಮೇಲೆ ಹೇಳ್ಬೇಡಮ್ಮ ನೀನು. ನನ್ನ ಮೇಲೆ ಹೇಳಿದ್ರೆ ಆಮೇಲೆ ಅಷ್ಟೇನಾ ಪಾಪ ನನ್ನ ಮೇಲೆ ಜಗಳಕ್ಕೆ ಬರ್ತಾರೆ. ನಾನು ಏನೇ ಕೆಲಸ ಮಾಡಿದ್ರು ಅದಕ್ಕೆ ಅಡ್ಡಿ ಬರ್ತಾಳೆ ಅಂತ. ಹೇಳಲ್ಲ ಕಲ್ಲಿರೆ, ನಿನ್ನ ಮೇಲೆ ಹೇಳಲ್ಲ ನಾನು. ಹ್ಞೂ, ನಾನು ಹೋಯ್ನಿ ಸ್ವಾಮಿಗಳ ಹತ್ರ ಚತ್ತ ತಿಳ್ಕೊಂಬಡಕ. ಅವ್ರು ಹೇಳಿರು ಏನು ಇಲ್ಲ ಅಂತ ಹೇಳ್ಬಿಟ್ಟು ನೀನೇನ ಹಿಂಗೆ ಹೇಳ್ತಾ ಇದೀಯಾ ಅಂತ ತೆತ್ತೀನಿ. ನಿನ್ ಮೇಲೆ ಏನು ಹೇಳಲ್ಲ ಕಲ್ಲಿರು ನಾನು. ದಿದಿಲ್ ಬೀಳಾರ ನೀನು. ನೋರು ತಾರುಣ್ಯ, ಅವನು ಬನ್ನಿನಲ್ಲ ದಾತ್ರು, ದಾತ್ರಕ ಚೈತನ್ಯಕ ಮದುವೆ ಆಲೇಬೇಕು. ಅದೇನು ಮಾಚ ಮಾರು ನಂತದ್ದು ಗೊತ್ತಿಲ್ಲ. ತಾತನ ಬರ್ಲಿರಮ್ಮ, ತಾತನೆಲ್ಲ ಹೋಗೋಣ. ಅವಾಗೆ ಹೋಗಿದ್ದೆ ಮನೆ ಹತ್ರಕ್ಕ, ಇಲ್ಲ ಅಂತಂದ್ಲು ಚೈತನ್ಯ. ತಾತನ ಬರಲಿ, ತಾತನ ಹತ್ರ ಮಾತಾಡ್ಬಿಟ್ಟು ಆಮೇಲೆ ಡಿಸೈಡ್ ಮಾಡೋಣ. ಬಲ್ಲಿ ಬಲ್ಲಿ ಇವತ್ತು ಇವನು ಮನೆಕ ಬಲ್ಲಿ ನೋರಿಯ. ಇವನ್ಕ ಏನು ಮಾಚಿನಿ ನೋರಿಯ. ಹ್ಞೂ, ಇವನ್ಕ ದಾಡಿ ಇಲ್ಲ ಇಲ್ಲ ನಿಲ್ದೆ ಇನ್ನೊಬ್ಬ ಯಾವಲ್ಲ ಕಕಮನ್ನು ಇಲ್ಲಿ ಕಣ್ಣಿರೋನು. ಹ್ಞೂ, ದಾಡಿ ಇಲ್ಲ ಇವನ್ಕ ನೋರಿಯ. ಇನ್ನೊಂದು ಆಟ ಆರಿರೋನು ಇವನು. ಮುಂದೆ ಮಗಳೇ ಬಾಡ ಇವತ್ತು ನಿನ್ ಕತ್ತೆ ಬಾಡ ಗಾತಡ. ನಿನ್ನೇನ್ ಸುಮ್ಮನೆ ಬಿತ್ತಿನ ನಾನು ಇವತ್ತಂತೂ ಅವನನ್ನ ಬಿರೋ ಮಾತೇ ಇಲ್ಲ ನೋರಿ. ಏನ್ ಮಾಚಿನಂತ ಏನ್ ಮಾಚಿನಂತ ನೋರು. ನನ್ ಮೇಲೆ ಹೇಳಿದ್ರೆ ಅಷ್ಟೇನಾ? ನಿಮ್ ಮೇಲೆ ಹೇಳಲ್ಲೇ, ಹೇಳಲ್ಲ ನಾನು. ನೋಡ್ತಾ ಇರಿ ಏನ್ ಮಾಡ್ತೀನಿ ಅಂತ. ಇವನು ಬಂಡವಾಳ ಬಳ್ಳಿ ಮಾಚಿನ ನೋರು ಇವನು. ಇವನು ಅತ್ತೆ ಊರು ಹೋಗ ಏನು ಬೇಕು ಅಂತ ಇತ್ತೆಲ್ಲ ಮಾರುನ ಅದೇ ತಿತ್ತುದು ಅವನ್ಕ ಆತಾ, ಅದೇ ತಿತ್ತುದು. ನಮ್ಮ ಅಪ್ಪನ್ ಬಂದಾಗ ನಾನು ನೀನು ಹೋಗಿ ಮಾತಾಡಿ ಚೈತನ್ಯನ ಅವನಿಗೆ ಕೂತು ಮದುವೆ ಮಾಡೋಣ. ಅದೇ ಮಾತ ನಮ್ಮ ಅಲ್ಲಿ ನೂರೇ ಬಿಚ್ಚಿ ನಾನು. ಹ್ಮ್ ಈ ಕಿತನ ಯಾರನ್ನ ನಮ್ಮ ಮನೆ ಕೈ ಎನ್ನು ನೋರಕ ಕಕಂಬರಕು ನೋಡಿ. ಅವನ ಕೈ ಇವನ್ ಕೈ ಇಬ್ಬರಿಗೂ ವಾಂಚ್ತೀನಿ. ಪಡಕೆ ಹಾಕೊಂಡು ಊರೆಲ್ಲ ಓರಾಕೊಂಡು ವಾಂಚ್ತೀನಿ. ಹ್ಮ್ ಇನ್ನೊಂದ್ಕಿತ ನಮ್ಮ ಮನೆಗೆ ಎನ್ನದೆ ಅಂತ ಯಾರು ಬಕ್ಕುದ್ದು ಹಂಗ ಮಾಚಿನಿ ಉಂಟ. ಬಲ್ಲಿ ಇವನು, ಬಲ್ಲಿ ಇವನ್ನೇ ಬಿಚ್ಚಿನ ನಾನು ಬಿಚ್ಚಿನ. ಪಾಪ ನಮ್ಮ ಅಪ್ಪನ ಯಾಡ್ಕ ಏನು ತೆತ್ತದೆ ಬೈತಲ್ಲ ತಾತಣ. ಕಾಡು ನಮ್ಮನ ಮುಡುವೇಡೆ ನಿಮ್ಮ ಅಪ್ಪನ ತಾತಾನೆ ಅಂತ ಹೇಳ್ತಾನಲ್ಲ. ಎಂತ ನೀಡಕು ನನ್ನ ಅಲಿನೋ ನನ್ನ ಮಗಳು ಎಲ್ಲ ಚೆನ್ನಾಗಿಡಕಂತ ಏನು ಕೇಳಿದ್ರೆ ಅದೆಲ್ಲ ತೆತ್ತಾನೆ. ತೆತ್ತ ಎಲ್ಲ ತೆತ್ತು ಹೋದ್ನು. ಇವನಿಗೆ ನಿಯತ್ ಅನ್ನೋದಿಲ್ಲ ತಾಡಣಿ. ಯಾಕೆ ನಿಮ್ಮ ಅಪ್ಪನ ಹಿಂಗೆಲ್ಲ ಮಾಡ್ತಾನೆ? ಅಳ್ಬೇಡ ಸುಮ್ಮನಿರಮ್ಮ, ಅಳ್ಬೇಡ ಸುಮ್ಮನಿರು. ಏನು ಮಾಡೋಕ್ಕಾಗಲ್ಲ. ಪಪ್ಪ ಎಷ್ಟು ಹಾರಾಡಿದ್ರು ಚೀರಾಡಿದ್ರು ಯಾವುದು ಟೈಮ್ಗೆ ಆಗಬೇಕು ಅದನ್ನು ನಿಲ್ಸೋಕ್ಕಾಗಲ್ಲ. ನೀನು ಒಂದು ಅರ್ಥ ಮಾಡ್ಕೋ. ನಿಂಗೆ ಪದೇ ಪದೇ ಹೇಳಿ ಹೇಳಿ ನಂಗೆ ತಲೆ ಕೆಟ್ಟೋಗೈತೆ. ಸುಮ್ಮನೆ ಅಳ್ತಾ ಇದೀಯ. ಹ್ಞೂ ಅಂಗಡೆ ನಾಮನ ಮದುವೆ ಮಕ್ಕಳ ಕಾಡುನ್ಯ. ಅಮ್ಮ, ಎಲ್ಲದಕ್ಕೂ ಒಂದು ಟೈಮ್ ಬರಲಿ, ಸುಮ್ಮನೆ ಇರಮ್ಮ. ರಾಮು ಏನಿಲ್ಲ ಅವನ, ಅವ್ನು ಜಾಸ್ತಿ ಓದ್ಬೇಕಂತ ಜರ್ಮನಿಗೆ ಹೋಗಿಲ್ಲ. ಓದು ಮುಗಿಸ್ಕೊಂಡ್ ಬರಲಿ, ಆಮೇಲೆ ಡಿಸೈಡ್ ಮಾಡೋದು ಅದನ್ನೆಲ್ಲನೂ. ನೀನು ಸುಮ್ಮನೆ ಇರು ನೀನು. ಅಯ್ಯೋ ಮುಂದೆ ಮಗಳೇ, ನಮ್ಮ ಅಪ್ಪನ ಮೇಲೆ ಎಂತ ಮಾತು ಹೇಳ್ಬಿಟ್ಟಾಳೆ ತಾರುಣ್ಯ.
ನಂತ ಇಡಕ್ಕಾದಳಮ್ಮ ಒತ್ತೆಗೆ ದದ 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 ಅನ್ನೋ ಉಳಿದಾದೆ.
ಬರ್ಲಿ ಸುಮ್ಮನೆ ಪಾಪ, ಕೇಳಿ ಅಂತೆ.
ಕೇಳೋದ ಅವನನ್ನ ಏನು ಮಾತೀನಿ ಅಂತ ನೋತಾಡು. ಬರ್ಲಿ ಅವನು ನಮ್ಮ ಮನೆಕ ಬರ್ಲಿ.
ಏ ಸರಸ್ವತಿ.
ಅಮ್ಮ, ನಾನು ಹೇಳ್ದೆ ಅಂತ ಹೇಳ್ಬೇಡ.
ಬಳಲೇ ಮುಂದೆ ಮದುವೆ ಬಾಳು ಬಾ.
ಏಯ್, ಯಾಕೆ ಅಳ್ತಾ ಇದೀಯ? ಸಮಾಧಾನ ಮಾಡ್ಕೋ. ಏನು ಅಳ್ತಾನೆ ಇದೆಯಲ್ಲ? ಎಲ್ಲ ಆಗೋದು ಒಳ್ಳೇದಕ್ಕೆ, ನೀನು ಸಮಾಧಾನ ಮಾಡ್ಕೋ.
ಹ್ಞೂ, ಮಾಗಚ್ಚಿ ಮಾಗಚ್ಚಿನಿ ಟಮಟದಾನ ಮಾಗಚ್ಚಿನಿ. ಅಯ್ಯೋ ಮುಂದೆ ಮಗಿನ ಏಣನಿಗ ಬಡಬಾಡು ಬಂದಿರೋದು ನೋಗ.
ಏಯ್, ಗಂಡ ನಮ್ಮ ಮರ್ಯಾದೆ ಇರ್ಲಿ.
ಕೊಚ್ಚಿನಿ ಕೊಚ್ಚಿನಿ ನಿಂಕ ಮಡಿವಾಡೆ ಕೊಚ್ಚಿನಿ.
ಮುಂದುವರಿಯುವುದು.